ನೂರಾರು ವರ್ಷಗಳ ಇತಿಹಾಸ ಹೊಂದಿರುವ ಧಾರವಾಡದ ಬಸಪ್ಪ ಚೌಕಿನಲ್ಲಿರುವ ಹಳೆಯ ಪೊಲೀಸ್ ಚೌಕಿಗೆ ಹೊಸ ಕಾಯಕಲ್ಪ ನೀಡಲು ಅವಳಿ ನಗರ ಪೊಲೀಸ್ ಆಯುಕ್ತೆ ಶ್ರೀಮತಿ ರೇಣುಕಾ ಸುಕುಮಾರ್ ಮುಂದಾಗಿದ್ದಾರೆ. ಈ ನಿಟ್ಟಿನಲ್ಲಿ 75ನೇ ಗಣರಾಜ್ಯೋತ್ಸವದ ದಿನದಂದು ಅವರು ಗುದ್ದಲಿ ಪೂಜೆ ನೆರವೇರಿಸಿದರು. ಧಾರವಾಡ ಶಹರ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಬರುವ ಕೆಸಿಸಿ ಬ್ಯಾಂಕ್ ಹತ್ತಿರವಿರುವ ಮೇದಾರ್ ಓಣಿಯ ಬಸಪ್ಪ ಚೌಕ್ನ ಪೊಲೀಸ್ ಚೌಕಿ ಅತ್ಯಂತ ಹಳೆಯ ಪೊಲೀಸ್ ಚೌಕಿಯಾಗಿದ್ದು, ಬಹುದಿನಗಳಿಂದ ಈ ಚೌಕಿಯ ನವೀಕರಣ ಮಾಡಬೇಕೆಂದು ಜಯ ಕರ್ನಾಟಕ ಸಂಘಟನೆ ಹಾಗೂ ಸ್ಥಳೀಯರು ಉಸ್ತುವಾರಿ ಸಚಿವ ಸಂತೋಷ್ ಲಾಡ್ ಅವರ ಮೂಲಕ ಸರ್ಕಾರಕ್ಕೆ ಆಗ್ರಹಿಸಿದ್ರು. ಇವರ ಮನವಿಗೆ ಸ್ಪಂದಿಸಿದ ಸಚಿವ ಲಾಡ್ ಅವರು ಮುತುವರ್ಜಿ ವಹಿಸಿ ಹೊಸ ಪೊಲೀಸ್ ಚೌಕಿ ಮಂಜೂರಾತಿ ಮಾಡಿಸಿ ತರುವಲ್ಲಿ ಯಶಸ್ವಿಯಾಗಿದ್ದಾರೆ. ಇನ್ನು ಹೊಸ ಪೊಲೀಸ್ ಚೌಕಿ ನವೀಕರಣಕ್ಕೆ ಸಹಕರಿಸಿದ ಪೊಲೀಸ್ ಆಯುಕ್ತೆ ರೇಣುಕಾ ಸುಕುಮಾರ್ ಅವರು ಜಯ ಕರ್ನಾಟಕ ಸಂಘಟನೆಯ ಜಿಲ್ಲಾಧ್ಯಕ್ಷ ಸುಧೀರ್ ಮುಧೋಳ್ ಸನ್ಮಾನಿಸಿದ್ರು. ಈ ಸಂದರ್ಭದಲ್ಲಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ ಗೋಪಾಲ್ ಬ್ಯಾಕೋಡ್, ಧಾರವಾಡ ಶಹರ ಎಸಿಪಿ ಸಿದ್ದನಗೌಡ ಪಾಟೀಲ್, ಧಾರವಾಡ ಶಹರ ಪೊಲೀಸ್ ಇನ್ಸ್ಪೆಕ್ಟರ್ಗಳಾದ ಎನ್ಸಿ ಕಾಡದೇವರ್ಮಠ್, ವಿದ್ಯಾಗಿರಿ ಪೊಲೀಸ್ ಇನ್ಸ್ಪೆಕ್ಟರ್ ಸಂಗಮೇಶ್ ದಿಡಗಿನಾಳ್, ಪಾಲಿಕೆಯ ಸದಸ್ಯ ಶಂಭನಗೌಡ ಸಾಲಿಮನಿ, ಡಿಎಸ್ಎಸ್ ಮುಖಂಡರುಗಳಾದ ರವಿ ಸಾಮ್ರಾಣಿ, ಯಲ್ಲಪ್ಪ ಮಂಟೂರು, ಹಿರಿಯ ವಕೀಲ ರವಿ ಸಿದ್ದಾಟಗಿಮಠ್ ಸೇರಿದಂತೆ ಪೊಲೀಸ್ ಸಿಬ್ಬಂದಿಗಳು, ಮಹಿಳೆಯರು ಉಪಸ್ಥಿತರಿದ್ದರು. ಸಂಜಯ್ ಡೋಂಗ್ರೆ, 9 live news, Dharwad.